ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಬಂಟ್ವಾಳ ವಲಯ ಇದರ ಮುಂದಾಳತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ನಿಗಮ ಇವರ ಸಹಯೋಗದೊಂದಿಗೆ ಅಲ್ಪಸಂಖ್ಯಾತರಿಗೆ ಲಭ್ಯವಿರುವ ಸವಲತ್ತುಗಳ ಮಾಹಿತಿ ಶಿಬಿರ ಹಾಗೂ ಸನ್ಮಾನ ಕಾರ್ಯಕ್ರಮ ಮೊಡಂಕಾಪು ಅನುಗ್ರಹ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿ ಉದ್ಘಾಟಿಸಿದ ಡಾಕ್ಟರ್ ವಲೇರಿಯನ್ ಡಿಸೋಜ ಅವರು ಮಾತನಾಡಿ, ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಸರ್ಕಾರದ ಕೆಲಸ ದೇಶದ ಕೆಲಸ ಎಂಬ ಮನಸ್ಸಿನಿಂದ ಮಾಡಿದಾಗ ಸರ್ಕಾರದ ಎಲ್ಲ ಸವಲತ್ತುಗಳು ಫಲಾನುಭವಿಗಳಿಗೆ ಸಿಗಲು ಸಾಧ್ಯವಾಗುತ್ತದೆ ಎಂದರು.
ಮ್ಯಾಕ್ಸಿಮಮ್ ದುಡ್ಡನ್ನು ಕೊಟ್ಟಿದೆ. ಈ ಚರ್ಚಿಗೂ ಇಲ್ಲಿ ಒಂದು ಸ್ವಲ್ಪ ಜಾಗದ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು. ಎಲ್ಲದರಲ್ಲೂ ಇರಬೇಕು. ಎಲ್ಲ ರಾಜಕೀಯ ಪಕ್ಷದಲ್ಲಿ ಎಲ್ಲ ಸಮಾಜ ಚಟುವಟಿಕೆಗಳಿಗೆ ಇದ್ದಾಗ ಮಾತ್ರ ಎಲ್ಲರನ್ನೂ ಅರಿತುಕೊಳ್ಳಲಿಕ್ಕೆ ಸಾಧ್ಯ ಅಂತ ನನ್ನದೊಂದು ಮಾತು. ಈಗ ನಾವು ಎಲ್ ಡಿ ಬ್ಯಾಂಕನ್ನು, ಯಾಕಂದ್ರೆ ನಾನು ಯೂಶುವಲಿ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಒಂದು ಇಲ್ಲೇ ಒಂದು ಹತ್ತು ಹದಿನೈದು ಸಲ ಬಂದಿರ್ಬೋದು ನಾನು. ಆದರೆ ಯಾವತ್ತೂ ನಾನು ರಾಜಕೀಯ ಮಾತಾಡ್ದವಲ್ಲ.
ಸವಲತ್ತುಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸಲಿಕ್ಕೆ ಏನೆಲ್ಲ ಸ ಕಾರ್ಯಕ್ರಮಗಳು ಇದ್ದಾವೆ ಅಂತೇಳಿ ಅಧಿಕಾರಿಗಳನ್ನು ಕರೆಸಿ ಅವರ ಮುಖಾಂತರ ನೀವು ತಿಳುವಳಿಕೆಯನ್ನು ಪಡೆದು.